ಸಿಟಿ ಒಳಗೆ ಹೊರಟಿದ್ದೇವೆ ನಾವು. ಇಲ್ಲಿ ನೋಡಿ, ಎಲ್ಲ
ನಂಗೆಲ್ಲ
ಶಿರಡಿ ಸಿಟಿ ಒಳಗೆ ಮೂವ್ ಆಗ್ತಾ ಇದ್ದೇವೆ ನಾವು. ನೋಡಿ, ಇಲ್ಲಿಂದ ಸೋಲಾಪುರ ಮೂರುನೂರ ಹತ್ತು ಕಿಲೋಮೀಟ್ರ್ ಇದೆ, ಹೈದ್ರಾಬಾದ್ ಆರುನೂರ ಹದಿನೈದು, ಬೆಂಗಳೂರು ಒಂಬತ್ತು ನೂರ ತೊಂಬತ್ತು ಕಿಲೋಮೀಟ್ರ್ ಇದೆ. ಬೋರ್ಡ್ ತೋರಿಸ್ ತೋರಿಸ್ತಾ ಇದೆ ಆ ಥರ. ಹ್ಞೂ
ಯಾವ್ದಿದ್ದಿ ಅದು?
ಸರ್ವನ ಭವನ್. ಯೂಟರ್ನ್ ಹೊಡ್ರಿ, ಇಲ್ಲೆಲ್ಲ ಐತ. ಹಾ, ಇಲ್ಲೇ ಯೂಟರ್ನ್ ಹೊಡ್ರಿ.
ಇದ
ಇಲ್ಲ, ಯೂಟರ್ನ್ ಹೊಡ್ರಿ ಈ ಕಡೆ, ಆ ಕಡೆ ಸೈಡ್ ಅದು.
ಆ ಕಡೆ ಸೈಡ. ಹಾಂ ಸರಿ.
ರಾಂಗ್ ಸೈಡ್ ಹೋಗ್ಲೇನ್ರಿ?
ಇದು ಹಿಂಗ್ರಿ, ಹಿಂಗ ಹಿಂಗ ಯೂಟರ್ನ್ ಅಂದ್ರೆ ಯಾವ್ದ್ರಿ?
ಆ ಯೂಟರ್ನ್ ಐತಿ, ಬರೋಬರ್ ಐತಿ.
ಹಿಂಗ್ ಬರಕತ್ತಂದ.
Annapurna Andhra tiffin
ಐತಿ.
hotel Sai Priya, hotel Sai Priya ಅಂತದ ಇಲ್ಲೊಂದು.
ಇಲ್ಲೇ ಮುಂದ್ ಹಂಡ್ರೆಡ್ ಮೀಟರ್ಗೆ ಅದ ನೋಡ್ರಿ ಲೆಫ್ಟ್.
ಹಾಂ,
ಏನ್ ರೋಡಿಗೆ? ಒಳಗದ ಏನ್ ನೋಡ್ರಿ. ಇಲ್ಲ, ಮೇನ್ ರೋಡಿಗೆ ತೋರ್ಸ. ಹಾ, ಇಲ್ಲೇ ಎಲ್ಲೋ ಐತ್ ನೋಡ್ರಿ.
ಹೋಟೆಲ್ ಭಕ್ತಿ ಇನ್ನು ಸಿದ್ದೇಶ್ವರಿ
ಇಲ್ಲಿ ಇಳಿದ್ ಕೇಳ್ರಿ ಒಂದ್ಸಲ. ಹಾ, ಇಲ್ಲೇ ತೋರ್ಸ್ಲಾತ.
ಹೋಟೆಲ್ ಪ್ರತೀಕ್ ಅದ ಇದು.
ಲೆಫ್ಟ್ ಅಂತ.
ಇದೇನಾ
ಇಲ್ಲಿ ಇಳಿದ್ ಕೇಳ್ರಿ.
ಹೋಟೆಲ್ ಸಾಯಿ ಪ್ರತೀಕ್ ಅಂತಿದೆ ನೋಡು. ಈಗ ನಾವು ಬಂದೇವು ನೋಡಿ, ಸರ್ವನ್ ಭವನಕ್ಕೆ ಬಂದೇವು ಈಗ. ಹಾಂ, ಇದು ನೋಡಿ, ಇದು ಸರ್ವನ್ ಸರ್ವನ್ನ ಭವನ್, ಇದು
ಚೆನ್ನೈಗೂ ಇದೇ ಐತೆ.
ಸರ್ವನ್ನ ಭವನ್ ಬಂದು ಚೆನ್ನೈ ಇದ್ದಿದ್ದು. ಹಾಂ
ಇಲ್ಲಿ
ಕರೆಕ್ಟ್, ಏನಾಗಂಗಿಲ್ಲ.
ಹಾಂ
ಚಪ್ಪಲ್ ಆ ಏ ಹೈ ಚಪ್ಪಲ್ ತಗೊಂಬರತ್ತ.
ಇದು ನೋಡಿ ಹೋಟೆಲ್ ಸರ್ವನ್ನ ಭವನ, ಸರ್ವಣ್ಣ ಭವನ ಹೋಟೆಲ್ ಇದು ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಒಳಗೆ ಎಂಟ್ರೆನ್ಸ್ ಸಿಕ್ಕೇ ಬಾಬಾ. ಹಾಂ, ಸರ್ವನ್ ಭವನ್ ಇದು ನೋಡಿ. ಸರ್ವನ್ ಭವನ್ದಾಗ ಹೋಗ್ತಾ ಇದ್ದಿದ್ದೇವೆ ನಾವು ಭಾಳ. ಈಗ ಎ ಆರ್ ರೆಹಮಾನ್ ಸ್ಟೂಡೆಂಟ್ ಅವಾಗಿದ್ದಾಗ ನಾವು ಹೋಗ್ತಿದ್ದೇವೆ ನಾವು ಅಲ್ಲಿ ಅಲ್ಲಿ ತಿಂದಿದ್ದು. ಈಗ ಶಿರಡಿಗೆ ಬಂದು ಇದೊಂದು ಟೇಸ್ಟ್ ನೋಡ್ತೇವೆ, ನಮಗೆ ತೋರಿಸ್ತೇವೆ. ಬನ್ನಿ ಒಳಗಡೆ ಹೋಗೋಣ. ಮುದುಕ್ ಮುಗ್
ಇಲ್ಲ, ಈಕಿ ತೆಗದ್ಲು ಪಟ್ನ, ಅದಕ್ಕೆ ಈಕಿ ಎಲ್ಲಿ ಜಬ್ಬಸ್ಕೊ.
ಹಾಂ, ಬಾ ಒಳಗಡೆ. ಹಾಂ, ಇಲ್ಲಿ ಎದುರುಗಡೆ ಬಾಬಾನ ಇದು ಹಾಕಿದ್ದಾರೆ. ಇದು ಕೌಂಟರ್ ಇದೆ, ಇದು ಕೌಂಟರ್ ಇದೆ ಇಲ್ಲಿ. ಇದು ಬಾಬಂದು ಜೈ ಸಾಯಿರಾಮ್. ಇದು ಬಾಬಂದು ಇದು ಹಾಕಿದ್ದಾರೆ ಇದನ್ನು. ಹಾಂ ನೋಡಿ, ಇದು the best hotel ಹುಡ್ಕೊಂಡು ಬಂದಿದ್ದೇವೆ ನಾವು. ಇದು ಸರ್ವನ್ ಹೋಟೆಲ್ ಚೆನ್ನೈದ್ದು. ಹಾಂ, ಬನ್ನಿ ಒಳಗಡೆ.
ಹಾಂ, ಅಲ್ಲಿ ಅಲ್ಲಿ. ಹಾಂ, ಆಂಬ್ಯುಲೆನ್ಸ್ ನೋಡ್ರಿ ಇಲ್ಲಿ ಯಾವ ಥರ ಸೀಟಿಂಗ್ ಗೀಟಿಂಗ್ ಎಲ್ಲ ನೋಡಿ. ಇದೆಲ್ಲ ಇವೆಲ್ಲ ಸೀಟ್ಸ್ ಇವು, ಎಲ್ಲ ಸೀಟ್ಸ್ ಇವೆ. ಮಾರ್ನಿಂಗ್ ಎಷ್ಟಾಗಿದೆ? ಒಂಬತ್ತು ಗಂಟೆ ಆಗಿದೆ ಈಗ ನಾವು.
ಬರ್ರಣ ಇಲ್ಲಿ.
ಹ್ಞೂ,
ಅಲ್ಲಿ ಕುಂದಿರ್ತಿ, ಇಲ್ಲಿ ಕುಂದಿರ್ತಿ.
ಇಲ್ಲೇ ಇಲ್ಲೇ ಸಾಯಿರಾಮ್. ಹಾಂ, ಕೂಡ್ರಿ ನೀ ಅಲ್ಲಿ, ನೀ ಈ ಕಡೆ ಸರಿ ಅಪ್ಪ.
ನೀನು
ನೀ ಇಲ್ಲಿ ಅಮ್ಮನ ಬಗ್ಗೆ ಕೂಡ್ರಲ್ಲ.
ನಡೀತದ.
ಹಾಂ, ಕೂಡ್ರಿ. ಸಾಯಿ ಸ್ಟ್ರೇಟ್ ಪ್ಲೀಸ್. ಹಂಗೆ ಮುಕ್ಕೋಬಾರ್ದು ಈಗ ಶೂಟಿಂಗ್ ಮಾಡೋ ಮುಂದೆ. ಏಳು ಸ್ಟ್ರೇಟ್ ಕೊಂಡ್ರು. ಹಾಂ ಹಾಂ, ನೋಡಿ ಹಾಯ್ ಮಾಡು. ಹಾಂ,
ನಿಂತಿ ಬಂದೆ.
ನೀ ಹಾಯ್ ಮಾಡು.
ಹಾಯ್.
ಹಾಂ, ನನಗೇನು ಇಡಿಯಪ್ಪಮ್ಮ ಹೇಳ್ರಿ. ಹಾಂ, ನೋಡಿ ಇದು ಇದೇನಿದು ಪೊಂಗಲ್ ಮೇದುವಡೆ ಅಂತ ಕೊಡ್ತಾರೆ.
ಅಪ್ಪಮ್ಮ. ಪೊಂಗಲ್ ಮೆದುವಡೆ.
ಇದು ಪೊಂಗಲ್. ಇದು ಪೊಂಗಲ್ ಅಂದ್ರೆ ರೈಸ್. ಇದೇನೋ ಒಟ್ಟು ಇದ್ರೊಳಗೆ ಮಾಡಿದ್ದಾರೆ ಇದನ್ನು. ಹ್ಞೂ, ತಿಂತೀನಿ ನೋಡ್ರಿ.
ನೀರು.
ಸುಧಾರ್ ಇದು ಚೆನ್ನೈದಾಗ ಸಿಗ್ತದೆ, ಇಲ್ಲಾಂದ್ರೆ ಶಿರಡಿ ಚೆನ್ನೈ ಹೋಟೆಲ್ದೊಳಗೆ ಸಿಗ್ತದೆ. ಸರ್ವಾನ್ ಹೋಟೆಲ್. ನಿಮ್ಗೆ ಎಲ್ಲಿ ಸರ್ವಾನ್ ಹೋಟೆಲ್ ಇದ್ದರೂ ಅಲ್ಲಿ ಇದನ್ನು ಮಾಡಿ.
ನನಗೂ ಅಪ್ಪ
This is appam.
ಹಾಂ, ತೋರಿ ಇದು ಕೊಡು, ಇದಲ್ಲಿ ಕೊಡು.
ಮಸ್ತ್.
ಈಗ ಪೊಡಿ ಇಡ್ಲಿ ಏನ್ ತಿನ್ನು, ಆಮೇಲೆ ಮಾಡಿ ದೋಸೆ. ನೀವು ನೋಡಿ ಟೇಸ್ಟ್ ಒಂದು ಟೇಸ್ಟ್ ನೋಡು.
ಹಾಂ, ಇದು ಇದೇನು ಅಪ್ಪಮ್ಮ ಇದು ತಿಂದು ಹೇಳಿ ಹೆಂಗದ?
ಟೇಸ್ಟ್ ನೋಡು.
ಬೆಸ್ಟ್ ಅದ. ಹ್ಞೂ, ಹೇಳಿದೀವಿ ಇದು ರವಾ ದೋಸೆ,
ಗೀ ರೋಸ್ಟ್.
ಘೀ ರೋಸ್ಟ್ ಹೇಳಿದೆ. ಇದು ಅಪ್ಪಂ, ಅದು ಪೊಂಗಲ್, ಪೊಂಗಲ್ ವಡೆ. ಸಾಯಿಶಾ, ವಡೆ ಹೇಗಿದೆ? ಮಸ್ತ್ ಅದ.
बहुत अच्छा है मामा.
ಇದು ನೋಡಿ, ಇದು ಬದಾಮ್ ಹಲ್ವಾ ಹೇಳಿದ್ದೇವೆ. ಇದು ಬದಾಮ್ ಹಲ್ವಾ. ಹ್ಞೂ,
ಏ ಆಗ್ತದ, ನೀ ಹಾಕೋದು.
ಇದು ಬದಾಮ್ ಹಲ್ವಾ.
ಅಪ್ಪನ್ ಟೇಸ್ಟ್ ನೋಡು.
ಬದಾಮ್ ಹಲ್ವಾ ಹಾಕೊಳ್ತಾ ಇದ್ದೀನಿ ನಾನು ಇದನ್ನು.
ಆಹಾ, ಅವಿ ಕ್ಲಾಸ್ ಬದಾಮ್ ಹಲ್ವಾ ಕಟ್ಟಿಸ್ಕೊಳ್ಳೋಣ ಇದನ್ನು. ಕ್ಲಾಸ್ ಕ್ಲಾಸ್ ಬದಾಮ್ ಹಲ್ವಾ ಪೂರಾ ತುಪ್ಪನೊಳಗೆ ಮಾಡಿದ್ದದ. ಹ್ಞೂ ಹಾಂ, ಇಂತ ಆ ಚಮಚ ತಗೋ, ತಿನ್ನು ನೀವೊಂದು ಬದಾಮ್ ಹಲ್ವಾ.
ಪ್ಯೂರ್ ಘೀ ಯೂಸ್ ಮಾಡ್ತಾರೆ ಭಯ್ಯ.
ಹೆಂಗದ? Super super super. ಹ್ಞೂ
ಪುಡಿ ಇಡ್ಲಿ मैं इडियप्पम लेके आती हूँ. हाँ.
ಹ್ಞೂ ಏ ಸುರು, ಏ ಸುರು, ಇದು ತಿನ್ನು.
ಭಯ್ಯ ಭಯ್ಯ
ಏ ಜರ ನೋಡು, ಹಿಂಗೆ ಹಿಡಿ ಬಾಯಾಗ.
ಭಯ್ಯ, ಇಲ್ಲಿ ನೋಡಿ, ಪೊಡಿ ಇಡ್ಲಿ ತುಪ್ಪನ ಪೂರಾ ಯಕ್ಷರಿ.
ಹ್ಞೂ ಸರಿ, ಇದು ಪೋಡಿ ಇಡ್ಲಿ ಪೂರಾ ತುಪ್ಪನೊಳಗೆ ಬಾ ಪಟ್ನೆ.
ಹಾ, ಫುಲ್ ಘೀ.
ಹಾಂ, ಇದು ನೋಡ್ರಿ, ಪೂರಾ ಪೋಡಿ ಇಡ್ಲಿ ಇದು ತುಪ್ಪನೊಳಗೆ ಎದ್ದು ಬಿಟ್ಟಾರಲ್ಲ ಅದನ್ನು, ಪೂರಾ ತುಪ್ಪನೊಳಗೆ ಮುಳುಗ್ಸ್ಯಾರ ಅದನ್ನು, ಹೌದಲ್ಲ? ನೀ ತಿಂದು ಹೇಳ್ಬಿಟ್ಟು ಅದು ಟೇಸ್ಟ್ ಹೆಂಗದ ಪೂರ ಇಲ್ಲಂತ ನಾನು ತಿಂದೆ ಹಂಗೆ ಹಂಗೆ ನೀ ತಿನ್ನು, ಇದು ಕಟ್ಸತ್ ಒಂಜರ. ಹ್ಞೂ ಏ ಸರು, ಅದೊಂದು ಚಮಚ ಇದು ಮಾಡಿ, ಹ್ಞೂ ಕಟ್ ಮಾಡಿ ಹಾಕು ಇಲ್ತಾ ಇಲ್ಲಿ. ಹ್ಞೂ ಇದು ಇದಕ್ಕೆ ಏನಂತಾರೆ ಬಿಟ್ಟು?
ಪೊಡಿ ಇಡ್ಲಿ.
ಪೋಡಿ ಇಡ್ಲಿ. ಅಪ್ಪು ಪೂರಾ ತುಪ್ಪ ತುಪ್ಪ ಪೂರಾ ತುಪ್ಪ ಹಾಕಿದ್ದಾರೆ ಇದು.
ಏನ್ ಹಿಂಗ ಅಂತ ಕಡಿ ಹೇಳಿ.
ಚಟ್ನಿ ಹಚ್ಕೊಂಡು ಪೋಡಿ ಇಡ್ಲಿ.
ಹಾ, ಏನ್ ವಡ ಹೇಳಿ, ವಡ ಬೇಡ.
ಹ್ಞೂ ಇದು ಕೊಡು, ಇದು ಕೊಡು ಅಮ್ಮ, ಅಮ್ಮಿ ಕೊಡು. ಹಾಂ, ಇದು ನೋಡ್ರಿ, ಇದು ಇದು ಏನು ಬಿಡಿ,
ಇಡಿಯಪ್ಪಂ ವಿತ್ ಕೊಕೊನಟ್.
ಇಡಿಯಪ್ಪ ಮುಯ್ತು ಕೋಕೋನಟ್. ಇದು ಹೆಂಗೆ ಶಾವಿಗೆ ಇದ್ದಂಗೆ ಇರ್ತದು, ಇದು ಶಾವಿಗೆ ಥರನೇ ಇರ್ತದ.
ಆ ಮಾಡು.
ಹಾಂ, ಇಡಿಯಪ್ಪಂ ಇದು
ಕೈಲೇ ಹಿಂಗ್ ಚಟ್ನಿ ಹಚ್ಕೊಂಡ್
ಕೋಕೋನಟ್ ಮಿಲ್ಕ್ ಕೊಟ್ಟಿರ್ತಾರೆ.
ಭಯ. ಪುಡಿ ಇಡ್ಲಿ ತಿನ್ನಲ್ಲ ಯಾಕವಲ್ಲ, ಅದ್ರ ಜೋಡಿ ಖಾರ ಖಾರ ಚಲೋ ಆಗ್ತದೆ.
ತಾ
ಭಯ್ಯ ಕೊಡು, ಅದ್ರ ಜೋಡಿ ಖಾರ ಖಾರ ಚಲೋ ಆಗ್ತದೆ.
ಹ್ಞೂ ಹ್ಞೂ ಇದು ಇದು ಪೋಡಿ ಇಡ್ಲಿ, ಅದ್ರ ಜೊತೆ ಹ್ಞೂ ಇದು ತಿಂತೇನೆ ನೋಡಿ, ಚಲೋ ಇದ್ರ ನೀವು ಇದು ತಿಂತಿರಲ್ಲ ಆ ಥರದ್ದು. ಇದ್ರ ಮೇಲೆ ಸ್ವಲ್ಪ ಇದು ಕೊಟ್ಟಿರ್ತಾರೆ, ಇದ್ರ ಮೇಲೆ ಹಾಕೋಬೇಕು. ಒಂದು ಸ್ವಲ್ಪ ಕೋಕೋನಟ್ ಮಿಲ್ಕ್ ಹಾಕೋಬೇಕು.
ಎರಡು ಕೊಡಂತ ಇಲ್ಲ, ನಂಗ ಬರೇ ಗ್ರೀನ್ ಕಲರ್ ಕೊಡಂತ. ನಂಗ ಅದು ಗ್ರೀನ್ ಕಲರ್.
ಕ್ಲಾಸ್ ಸ್ವೀಟ್ ಇರ್ತದೆ. ಇದು ಏನದಲ್ಲ, ಇಡ್ಲಿ ಸ್ವಲ್ಪ ಖಾರ ಇರ್ತದೆ, ಅದ್ರ ಜೊತೆ ಕಾಂಬಿನೇಷನ್ ಭಾಳ ಬೆಸ್ಟ್ ಇದೆ. ಹ್ಞೂ
ನಂಗೆ ಗ್ರೀನ್ ಬೇಕು. ಯಾಕ ಯಾಕ
ಪೋಡಿ ಇಡ್ಲಿ ಅಂತೂ ಕ್ಲಾಸ್ ಮಾಡ್ರ, ಕ್ಲಾಸ್ ಕ್ಲಾಸ್ ಮಾಡ್ರೆ ಪೋಡಿ ಇಡ್ಲಿ. ಇದು ಎಲ್ಲಿ ಮಾಡಲ್ಲ ಇದು. ಹ್ಞೂ
ಸ್ಪೆಷಲ್ ಇಲ್ಲಿದು.
ಎಲ್ಲಿ ಮಾಡಲ್ಲ. ಸೊ ಇದ್ರ ತಿನ್ನ ಭಾಳ ಬೆಸ್ಟ್ ಮಾಡ್ಯಾರ ಈ ಸ್ವೀಟ್.
ಇಲ್ಲ ನೋಡಲ್ಲ, ಹೊಡಿಲತ್ತ ಈಕಿ.
ಹಾಂ ಹೊಡಿತಾರೆ.
Maggi noodles.
ಹ್ಞೂ ಇದ್ರ ಮೇಲೆ ಒಂದು ಜರ ಇದು ಹಾಕೊಳ್ಳೋದು. ಇವೆರಡೂ ಕಾಂಬಿನೇಷನ್ ಟಾಪ್ ಆದ್ರೆ ಇದು ಪೋಡಿ ಇಡ್ಲಿ ಮತ್ತು ಇಡಿಯಪ್ಪಂ. ಹ್ಞೂ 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 ಹ್ಞೂ
ಹಲೋ.
ಸ್ವರ್ಗ ಸ್ವರ್ಗ ಇದು. ಸರ್ಮನ್ ಹ್ಞೂ ತಾನಿತ್ಯನ್. ಹ್ಞೂ ಅಪ್ಪು ಹೇಗದ ಇಡಿಯಪ್ಪಂ? ಮಸ್ತ್, ಬಹುತ್ ಅಚ್ಚಾ ನಮ್ಮನ್ನ ಬಹುತ್ ಅಚ್ಚಾ है ना.
बहुत अच्छा है.
ಹಾಂ ಇದು ಅನ್ನಪ್ಪ. ಹ್ಞೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಅತ್ತನ.
ಗೀ ರೋಸ್ಟ್ ದೋಸೆ ತಗೋರಿ, ಮಸ್ತ್ ಅದ, ಕ್ರಿಸ್ಪಿ.
ಹಾಂ ಅದೇನದು?
ಓನಿಯನ್ ರವಾ ದೋಸೆ.
ಓನಿಯನ್ ರವಾ ದೋಸೆ. ಹ್ಞೂ ಚಲೋ ಮಾಡ್ಯಾರ. Class class.
ಈಗ ಹೊಟ್ಟೆ ವಜ್ಜ ನೀ ಕುಡಿಯಂಗಿಲ್ಲ ಮನುಷ್ಯ.
ಎಷ್ಟು ರಶ್ ಇದೆ ನೋಡ್ರಿ ಇಲ್ಲಿ.
ಹಾ, ಬಲೂನ್ ಕೊಡ್ತಿ.
ನೋಡ್ರಿ ತುಂಬಿದೆ ರಶ್ ಎಲ್ಲ.
ಇದು ನಿಂದಿರ್ಸ ಮುಂದೆ.
ಹಾಂ ನಿಲ್ಸಿ ಅಲ್ಲಿ ಇದ್ರ ಮೇಲೆ ಇಲ್ಲಿ. ಹಾಂ ನಿಲ್ಸಿ.
ಅಲ್ಲಿ ನೀನು ಹೋಟೆಲ್ ಹೋಗಿದ್ದೆ ಅಲ್ರಿ.
ಇಲ್ಲಿಂದ Shanishiganapur ಇಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಅಂದರೆ ಶಿರಡಿಯಿಂದ ಒಂದು ನಲವತ್ತು ನಲವತ್ತೈದು ಕಿಲೋಮೀಟ್ರ್ ಬಂದು ಲೆಫ್ಟ್ ಸೈಡ್ ಟರ್ನ್ ಆದ್ರೆ Shanishiganapur ಹೋಗ್ಬೋದು.
ಏನೂ ಇಲ್ಲ ನೋಡ್ರಿ, ದರ್ಶನ ಕೇಳ್ತಾರ, ಅದೆಲ್ಲ ಬರ್ತದ, ಯಾಕೆ ಬರಂಗಿಲ್ಲ, ಕಲಿಬೇಕು.
ಏನು
ಹೇಳ್ತಾರ ಮುಂದ್ ಕುತ್ಕೊಂಡ್ ನೀ ಹೆಂಗ್ ಬರ್ತದ
ಶ್ರೀ ಶನೇಶ್ವರ ದೇವಸ್ಥಾನ Shanishiganapur ಬಂತು ನೋಡ್ರಿ. Shanishiganapur ಶನೇಶ್ವರ ದೇವಸ್ಥಾನಕ್ಕೆ ಬರ್ತಾರ.
ಹಲೋ, ಗುಡ್ ಮಾರ್ನಿಂಗ್ ಅಪ್ಪಿ. ಅಪ್ಪಿ, ಈಗ ಶನಿ ಶಿಂಗಣಾಪುರಕ್ಕೆ ಹೊಂಟಿವಿ.
ನಾನು ಸಾಯಿಶ ನೋಡ್ ನಮ್ ಸೋನಿ ಬಾಯ್ ಆಗ್ತಾಳ.
ಎಲ್ಲರೂ ಒಬ್ಬರೇ ಒಬ್ಬರೇ ಮಾಡ್ತಾರೆ ನೋಡ್ರಿ ಕೈ.
ಹ್ಞೂ, ನಡಿ ನಾ ಮುಂದೆ. ನಿನಗೆ ಇಳಿಸ್ ಇಳಿಸ್ಕೆ ಹಗಲಿಗೆ ಇದು ಮಾಡ್ತಾರೆ
ನಾ ಹೆಂಗ್ ಹುಡುಕ್ ತೆಗದೆ? ಹಾ,
ನೋಡು.
ಸೀದಾ ನಡ್ರಿ ನಡ್ರಿ ನೀವು ಮಾಡ್ತಾರ ಅವ್ರ ಕೈ ಹಿಂಗೆ.
ಎಲ್ಲಿ ಬರೀ ಸೀದಾ ಹೋಗಿ ಪಾರ್ಕಿಂಗ್ದಾಗ ಪಾರ್ಕ್ ಮಾಡಿಬಿಡೋದು ಅಷ್ಟೇ.
ಆ ಗುಡಿ ಮುಂದೆ ಪಾರ್ಕಿಂಗ್ ಅದ ರೀ ಸೀದಾ.
ಕ್ಯಾಮ್ರಾ ಕ್ಯಾಮ್ರಾ ಅವ್ರ ಕಡೆ ತಿರ್ಗಿಸನ ಹಿಂಗತ್ತಾರೆ.
ನಿನ್ನೆ ಭಾರಿ ಮಾಡಿದ್ರಿ ಅವ ನಗರ ಒಳಗೆ ದೀದಿ.
ಹಾ ರೀ.
ಕಾಮರ ಹೇಳಿದ್ಬಿಟ್ರಿ ಪಟ್ನ ಒಳಕೂತ್ ರೈಟ್ ಅವ,
ಇಲ್ಲಿ ಇಲ್ಲಿ ಗೌರ್ಮೆಂಟ್ ಇಲ್ಲಿ ಒಳಗೆ.
ಸೀದಾ ರೈಟ್ ಅವ.
ಹಾಂ, ಗೌರ್ಮೆಂಟ್ ಇದು. ಇಲ್ಲಿ ಶನಿ ದೇವಸ್ಥಾನ ಒಳಗಡೆ.
ಹಾ, ಇಲ್ಲಿ ಕಾರ ಹೋಯ್ತು ನೋಡ್ರಿ, ರೆಡ್ ಕಲರ್ ಬರ್ಲಾಕತ್ತಾನ ದಮ್ರಿ. ಇಲ್ಲಿ ನಿಂದ್ರಸಾಕತ್ರಿ ಇಲ್ಲೇ ಮುಂದೆ.
ಇದು ಗೌರ್ಮೆಂಟ್ ಪಾರ್ಕಿಂಗ್ ಶನಿ ಶಿಂಗಣಾಪುರದ್ದು.
Shanishiganapur.
ಇಲ್ಲ ಐತೆ ನೋಡ್ರಿ ಕಾರ್ ನಿಂತಿರ್ತಾರೆ ಇಲ್ಲೇ.
ಹಾಂ, ಗೌರ್ಮೆಂಟ್ ಪಾರ್ಕಿಂಗ್ ಇದು.
ಖಾಲಿ ಇಲ್ರಿ ಇದ್ರ ಬಡ್ಡೆಗೆ ಇಲ್ಲ.
ಹ್ಞೂ, ಹಾಂ, ಇಲ್ಲಿ ಇಲ್ಲಿಂದ.
ಇಲ್ಲ ಇಲ್ಲ ಐತ್ ನೋಡ್ರಿ ಇಲ್ಲೇ. ಇಲ್ಲೇ ಹಾಕಿ ಓಲಾ ಕರೆಕ್ಟ್ ಅಂತ.
ಇದು ಬಿಸಿಲಾಗ ಇದು.
ಕಟ್ಕೊರಂತ.
ತಪ್ಪಿತರಿ. ಯಪ್ಪಿ, ಈ ಕಡೆ ನಡಿ.
ಅರಿಸ್ ಕೊಡ್ರಿ ಅಪ್ಪ. ತಕ್ಕಳು.
ನಡಿ ಈ ಕಡೆ.
ಅರಿಸ್ ಕೊಡ್ರಿ ತಕ್ಕಳೆ.
ಎರಡು ಕೈ ನಮಸ್ಕಾರ ಮಾಡಪ್ಪ ನೀ.
ಅಲ್ಲಿ ಅಲ್ಲಿ ನೋಡಲ್ಲಿ ಮಾಮ ಕಾಣಿಸಾದ್ರೆ ಹಿಂಗ್ ಹಿಂಗ್ ಹೊಡಿ, ಹಿಂಗ್ ಹೊಡಿ, ಅಲ್ಲಿ ಅವ್ರು ಬರಂಗ್ ಹೊಡಿ.
ಈ ಕಡೆ ಹಾಯ್ ಸರ.
ಅಲ್ಲಿ ನೋಡಲ್ಲಿ ಮಾಮ. ಮಮ್ಮಿ ಗದ್ದದ ನಡಿ.
ದೀದಿ ದೀದಿ
ಏ ನೋಡಿ.
ಅಲ್ಲಿ ಅದಾರ ನೋಡ್ರಿ ಅವ್ರು.
ಹಾಂ
ಸ್ಟ್ರೀಟ್ ಬೈ ಅಂಗಡಿ ದೀದಿ ಕಾಣಿಸ್ತಾರ ನೋಡ್ರಿ.
ಹಾಂ
ಅದೇ ಚೇರ್ ಹೋದ್ರಿ.
ಹೊಡಿ ಫೋನ್ ಹೊಡಿ.
ಮ್ಯಾಪ್ ಹಾಕಿ.
ಏ ಮ್ಯಾಪ್ ಹಾಕವಿ ಪುಟ್ಟು.
ಐತ್ ನೋಡಿ.
ಚಪ್ಪಲ್.
ಇದು ಶನೇಶ್ವರ ದೇವಸ್ಥಾನ.
ಒಯ್ದು ಒಳಗೆ ಹಿಂಗೆ ಮಾಡೋದು.
ಸರಿ ಸರಿ ಸರಿ. ಈಗ ಶನೇಶ್ವರ ದೇವಸ್ಥಾನ ದರ್ಶನ ಆದ ಕೂಡಲೇ
ಅಮ್ಮ
ಈ ಶಿರಡಿ ನಾಸಿಕ್ ಕಡೆ ಹೋಗ್ತದದು.
ಹ್ಮ್
ಹಿಂಗೆ ಹೊಡಿಬೇಕು ಹೊಳ್ಳಿ.
ಅಲ್ಲಿ ಕೇ ಇಲ್ಲಿ ಕೇಳೋಣ.
ಕೇಳ್ಬೋದು.
ಮಮ್ಮಿ, ಬಲೂನ್ ತೊಳುನು.
ಆ ಬಲ್ ಬಲೂನ್ ಎಲ್ಲ ಇಲ್ಲಿ ಕಾಣಿಸಲ್ಲೇನ ಎಲ್ಲ ಎಲ್ಲ ಹುಡುಕಾಡ್ದೆ.
ಹೊಡಿ, ನಾ ಹೇಳ್ತೀನಿ ಗೊತ್ತ, ಹೊಡಿ. ಓ ರಾವ್ ನಗರ್ ನಗರ್ ಕಡೆ ಎಸಜ್ ಸರಳ ಸರಳ, ನನಗೆ ಗೊತ್ತ ಈ ಕಡೆ ಹೋಗೋದು. ಹಾಂ, ಇದು ಅಹಿಲ್ಯಾನಗರ್ ರೋಡ್. ಹಾಂ, ಇದು ನೋಡ್ರಿ ಇದು.
ಅಮ್ಮ, ಅದು ಹರದ್ ಕೊಡ.
ಹಾಂ, ಶನಿದೇವ ಮಂದಿರ ಇದು.
ಏ
ಇದೇ ಶನಿದೇವ ಮಂದಿರ ಇದು. ಇಲ್ಲಿಂದ Nagar road, Ahilyanagar road, Ahmednagar road ಇದು. ಹಾಂ, ಶನೀಶ್ವರ ನಗರ ರೋಡ್ ಕಡೆ ಹೋಗ್ತಾ ಇದ್ದೀವಿ ಅವನು.
ಸಂಜೆ ನೈಟ್
ನಗರ ಕಡೆ ಪುಟ್ ಹಿಂಗಲ್ಲಿ ರೈಟ್ ಸೈಡ್.
ಕಡೆ
ಹಾಂ
ಅಮ್ಮ, ಹರದ್ ಕೊಡ.
ಜನಾಬ್ ನಗರ್ ನಗರ್ असं
हा, आणि पुढं हायवे रोड लागला, उजव्या हाताला वळा.
असं जाऊन अं, उजवीकडे वळायचं. Okay okay ಹಾಂ, ಓಕೆ, thank you.
highway ಹತ್ತದ್ಮೇಲೆ ರೈಟ್. ಒಂದೆರಡು ಇದು ತಿಂತೀನಿ.
ಹಾಂ.